ನಮಸ್ತೆ. ಕ್ಯಾರೆಟ್ ಹಲ್ವ ಮಾಡೋದಕ್ಕೆ ಕ್ಯಾರೆಟ್ ಕಮ್ಮಿ ಇದೆಯಾ ನಿಮ್ಮ ಹತ್ರ? ಹಾಗಿದ್ರೆ ಬನ್ನಿ, ಕ್ಯಾರೆಟ್ ಹಲ್ವದಷ್ಟೇ ರುಚಿ ಕೊಡುವ ಇನ್ನೊಂದು ರೆಸಿಪಿ ಇದೆ, ಅದನ್ನು ಮಾಡೋಣ. ಅದೇನು ಅಂತ ನೋಡೋಣ ಬನ್ನಿ. ಫಸ್ಟು ಒಂದು ಬಾಣಲೆ ಇಟ್ಟು ನಾವೇನು ಕ್ಯಾರೆಟ್ ತುರ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಚೆನ್ನಾಗಿ ಹುರಿರಿ. ಹಂಡಿಡಿಬಾರ್ದು, ಮಿಕ್ಸ್ ಮಾಡ್ತಾನೆ ಇರಿ. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೊಳ್ಳಿ. ನೋಡಿ, ಹುರಿತಾ ಹುರಿತಾ ಕಲರ್ ಚೇಂಜ್ ಆಗುತ್ತೆ, ಕ್ವಾಂಟಿಟಿ ಕಮ್ಮಿ ಆಗುತ್ತೆ, ಪರವಾಗಿಲ್ಲ. ನೀವು ಪಾಯಸ ಮಾಡೋದಕ್ಕೆ ಸಾವಿಗೆ ಎಷ್ಟು ನೀಟಾಗಿ ಹುರ್ಕೊಳ್ತೀರಲ್ವ, ಅದೇ ಥರ ಇದನ್ನು ಅಷ್ಟೇ ನೀಟಾಗಿ ಸುಟ್ಟೋಗಿ ಸುಟ್ಟು ಹೋಗಬಾರ್ದು, ಹಾಗೆ ಹುರ್ಕೋಬೇಕು. ಇವಾಗ ನಾನು ಸ್ವಲ್ಪ ತುಪ್ಪ ಹಾಕಿ ಹುರಿತಾ ಇದ್ದೀನಿ. ತುಪ್ಪ ಹಾಕಿ ಹುರಿಯೋದ್ರಿಂದ ಸ್ವಲ್ಪ ಸ್ಮೆಲ್ ಚೆನ್ನಾಗಿರುತ್ತೆ, ಹಾಗಾಗಿ ತುಪ್ಪ ಹಾಕಿ ಹುರ್ಕೊಳ್ಳಿ. ಇವಾಗ ಇನ್ನೊಂದು ಕಡೆ ನಾನು ಅಕ್ಕಿ ಹಾಕಿ ಹುರ್ಕೊಳ್ತಾ ಇದ್ದೀನಿ ಒಂದು ಬಾಣಲಿಗೆ. ನಾನು ಒಂದು ಐದರಿಂದ ಆರು ಜನಕ್ಕೆ ಮಾಡೋ ಮಾಡ್ತಾ ಇರೋದು, ಹಾಗಾಗಿ ಒಂದು ಎರಡರಿಂದ ಮೂರು ಸ್ಪೂನ್ ಅಕ್ಕಿ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡು ಆಗಿದೆ. ಇವಾಗ ಒಂದು ಜಾರಲ್ಲಿ ತೆಂಗಿನಕಾಯಿ, ಹುರಿದಿರುವ ಅಕ್ಕಿ ಮತ್ತು ಒಂದು ಎರಡು ಏಲಕ್ಕಿ ಹಾಕ್ಕೊಂಡು ರುಬ್ಕೊಳ್ಳಿ. ರುಬ್ಬಿದಾಗಿದೆ. ಇವಾಗ ಒಂದು ಪಾತ್ರೆ ಇಟ್ಟು ರುಬ್ಬಿರ್ತೀವಲ್ಲ ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಮಿಕ್ಸ್ ಮಾಡಿ. ಅಂಡಿ ಹಿಡಿಯುತ್ತೆ ಇದು ಕೂಡ. ನಿಮಗೆ ನೀರು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನಿಮಗೆ ಗಟ್ಟಿ ಬೇಕಂದರೆ ಸ್ವಲ್ಪ ಹಾಕಿ. ಇದು ಬೇಯ್ ಬೇಯ್ತಾ ಬೇಯ್ತಾ ತುಂಬ ಗಟ್ಟಿ ಆಗಿಬಿಡುತ್ತೆ. ಮಿಕ್ಸ್ ಮಾಡ್ತಾ ಇರಿ. ಒಂದು ಹತ್ತು ನಿಮಿಷ ಬೆಂದರೆ ಸಾಕು. ನಿಧಾನ ಹುರಿಯಲ್ಲಿ ಬೇಯಿಸ್ಕೋಬೇಕು. ನೋಡಿ, ಬೆಂದಿದೆ ಹತ್ತು ನಿಮಿಷ. ಬೆಂದಿರುವ ಅಕ್ಕಿ ನೀರಿಗೆ ನಾನು ತೆಂಗಿನ ಸಾರಿ ಕ್ಯಾರೆಟ್ ತುರ್ಕೊಂಡಿದ್ನಲ್ಲ, ಅದು ಕ್ಯಾರೆಟ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೊಂದು ಹತ್ತು ನಿಮಿಷ ಅದ್ರ ಜೊತೆಲಿ ಮಿಕ್ಸ್ ಆಗಲಿ ಚೆನ್ನಾಗಿ. ನೋಡಿ, ಹತ್ತು ನಿಮಿಷ ಆಗಿ ಬೆಂದಿದೆ. ಇನ್ನೊಂದು ಕಡೆ ಒಂದು ಬಾಣಲೆ ಇಟ್ಬಿಟ್ಟು ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿ ಹಾಕಿ ಹುರ್ಕೊಳ್ಳಿ. ಬಿಸಿ ಆಗಿದೆ ತುಪ್ಪ. ಇವಾಗ ಗೋಡಂಬಿ ದ್ರಾಕ್ಷಿ ದ್ರಾಕ್ಷಿ ಹಾಕಿಬಿಟ್ಟು ಹುರಿತಾ ಇದ್ದೀನಿ ನಾನು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಯಾಕಂದರೆ ಎಲ್ಲ ಒಂದೇ ಹದದಲ್ಲಿ ಹುರಿಬೇಕಲ್ವ, ಹಾಗಾಗಿ. ಆಯಿತು, ಇವಾಗ ಅದರಲ್ಲಿ ಹಾಕಿ ಹಾಕಿದ್ದೀನಿ. ನೋಡಿ, ಈ ಕಲರ್ ಇರುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮರೀದಿರ ಮನೆಯಲ್ಲಿ ಟ್ರೈ ಮಾಡಿ. ಹಾಲು ಬೇಡ, ಮತ್ತು ಜಾಸ್ತಿ ತುಪ್ಪನೂ ಬೇಡ, ತು ಜಾಸ್ತಿ ಕ್ಯಾರೆಟೂ ಬೇಡ. ಸಿಂಪಲ್ಲಾಗಿ ಬರೀ ಅಕ್ಕಿ ಮತ್ತು ತೆಂಗಿನಕಾಯಿ, ಸ್ವಲ್ಪ ಕ್ಯಾರೆಟು, ಗೋಡಂಬಿ ದ್ರಾಕ್ಷಿ ಮತ್ತು ಸ್ವಲ್ಪ ತುಪ್ಪ. ನಾನಿಲ್ಲಿ ಸಕ್ಕರೆ ಹಾಕ್ತಾಯಿದ್ದೀನಿ, ನಿಮಗೆ ಬೇಕಿದ್ದರೆ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಹಾಕಿದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ.
ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಕ್ಯಾರೆಟ್ ಸ್ವಲ್ಪ ಸಿಹಿ ಇರುತ್ತೆ, ನೋಡ್ಕೊಂಡು ನೀವು ಸ್ವೀಟ್ ಹಾಕ್ಕೊಳ್ಳಿ. ಆಗಿದೆ ಇವಾಗ ನೋಡಿ, ಹಾಗಿದ್ಮೇಲೆ ಎಷ್ಟು ಚೆನ್ನಾಗಿದೆ ಕಲರು. ನಾನು ಹಳದಿ ಏನು ಹಾಕಲಿಲ್ಲ, ಹಾಗಾದರೂ ನೋಡಿ ಕಲರ್ ಇಷ್ಟು ಚೆನ್ನಾಗಿದೆ. ಆಗಿದೆ. ಇವಾಗ ಒಂದು ಬೌ ಬೌಲಲ್ಲಿ ಹಾಕ್ತಿದ್ದೀನಿ, ಹಾಕೋಣ ಬನ್ನಿ. ನೋಡಿ ಇಷ್ಟು ಗಟ್ಟಿಯಾಗಿದೆ. ಇದನ್ನು ಮಾಡಿ ಒಂದು ದಿವಸ ಬಿಟ್ಟು ನೆಕ್ಸ್ಟ್ ಡೇ ತಿಂದರೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮರಿದಿರ ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಪದೇ ಪದೇ ಮಾಡ್ಕೋಬೇಕಂತ ಅನಿಸುತ್ತೆ. ಕ್ಯಾರೆಟ್ ಕಮ್ಮಿ ಇರುವಾಗೆಲ್ಲ ನೀವು ಕ್ಯಾರೆಟ್ ಹಲ್ವಾ ಬದಲು ಕ್ಯಾರೆಟ್ ಪಾಯಸ ಮಾಡಿ ತಿನ್ಬೋದು. ನಾನಿವಾಗ ಬಾದಾಮ್ ಚೂರು ಕಟ್ ಮಾಡಿ ಇಟ್ಟಿದ್ದೆ, ಅದನ್ನ ಮೇಲೆ ಹಾಕ್ತಿದ್ದೀನಿ. ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಮರಿದಿರ ಒಂದು ಸತಿ ಮಾಡಿ ನೋಡಿ.